Hi all, welcome back to my new vlog. ಹೇಗಿದ್ದೀರಾ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಏನಪ್ಪ ಇವತ್ತಿನ ವ್ಲಾಗ್ ಸ್ಪೆಷಲ್ ಅಂದರೆ ಒಂದು ಸ್ವೀಟ್ ರೆಸಿಪಿನ ಮಾಡ್ತಾಯಿದ್ದೀನಿ. ಅದಕ್ಕೂ ಮುಂಚೆ ನನಗೆ ಆ ಸ್ವೀಟ್ಗೆ ತುಂಬಾ ತುಪ್ಪನ ಬಳಸ್ತೀನಿ, ಹಂಗಾಗಿ ಮನೆಯಲ್ಲೇ ಹಿಂದೆ ದಿವಸನೇ ತುಪ್ಪನ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ಕೂಡ ಮಿಸ್ ಮಾಡದೆ ನೋಡಿ. ಏನು ಸ್ವೀಟು ಅದೆಂತ ಎಲ್ಲನೂ ಕೂಡ ನಾನು ಶೇರ್ ಮಾಡ್ತಾಯಿದ್ದೀನಿ. ತುಪ್ಪ ಯಾವ ಥರ ಮಾಡೋದು ಅಂತಲೂ ಕೂಡ ನೋಡಿ.
Ghee ghee preparation.
ಗೀ ಗೀಗೆ ಪ್ರಿಪ್ರೇಷನ್. ಹಾಂ, ಒಬ್ಬಟ್ಟಿಲ್ಲ, ಪಪ್ಪ ಫೇವ್ರೇಟ್ ಫಸ್ಟ್ ತುಪ್ಪ ಮಾಡಿದ ತಕ್ಷಣ ಏನು ಹೇಳು?
ಒಬ್ಬಟ್ಟು ಒಬ್ಬಟ್ಟು.
ಪಪ್ಪ ಫೇವ್ರೇಟ್ ಏನು ಹೇಳು?
ಪೈಸಾ ಅಲ್ವಾ?
Yes, correct. Kashi halwa. ಹ್ಞೂ ಸರಿ.
ನೋಡಿ, ಎಲ್ಲ ಕೈ ಹಾಕ್ಬಿಟ್ಟು ಹೆಂಗೆ ಫೋನ್ ಬಿಟ್ಬಿಡ್ತೀನಿ ಇವಾಗ ನೀರಲ್ಲಿ ಬರುತ್ತೆ.
ಸಿ ನೋಡಿ, ನಾನು ಬೆಣ್ಣೆನ ನೀಟಾಗಿ ಕಡ್ದು ಈ ಥರ ಎರಡೆರಡು ಸತಿ ವಾಟ್ರಲ್ಲಿ ವಾಶ್ ಮಾಡ್ಕೊಳ್ಬೇಕು. ಸ್ಮೆಲ್ಲೆಲ್ಲನೂ ಕೂಡ ಹೋಗ್ಬಿಡುತ್ತೆ. ಇವಾಗ ಕಾಯಕ್ಕಿಟ್ಟಿದ್ದೀನಿ. ನನ್ನ ಹಳೆ ವ್ಯೂವರ್ಸ್ಗಾಗಿದ್ದರೆ ಖಂಡಿತ ಗೊತ್ತಿರುತ್ತೆ ನಾನು ಮನೆಯಲ್ಲೇ ಮಾಡಿರೋದು ತುಪ್ಪನ ಬಳಸೋದು. ಯಾಕಂದರೆ ನಾನು ತುಂಬ ಭಾಳ ವರ್ಷಗಳೇ ಆಗೋಯ್ತು ಅಂಗಡಿ ತುಪ್ಪ ಬಳಸಿ. ಯಾರಾದರೂ ಬಂದಾಗ ತುಪ್ಪ ಖಾಲಿ ಆದಾಗ ಗೆಸ್ಟ್ ಬಂದಾಗ ಅಷ್ಟೇ ತರಿಸೋದು. ನನಗೆ ಈ ಥರ ಮನೇಲಿ ಮಾಡಿಕೊಂಡು ತುಪ್ಪನ ಬಳಸೋದೇ ಅಭ್ಯಾಸ. ನೋಡಿ, ಈ ಥರ ಬೆಣ್ಣೆ ಒನ್ಸ್ ಫ್ರೆಶ್ಶಾಗಿ ಮಾಡಿದಾಗ ಈ ಥರ ಎತ್ಕೊಂಡು ತಿನ್ನೋದ್ರಲ್ಲಿ ಎಷ್ಟೊಂದು ಮಜಾ ಇದೆ ಅಲ್ವಾ? ನಾನು ಖಂಡಿತ ಯಾವಾಗೂ ಅಷ್ಟೇ ಈ ಥರ ಎತ್ಕೊಂಡು ತಿಂದೇ ತಿಂತೀನಿ. ತುಂಬ ಸತಿ ನಾನು ತೋರಿಸಿದ್ದೀನಿ, ಶೇರ್ ಮಾಡಿದ್ದೀನಿ ಬೆಣ್ಣೆ ಯಾವ ಥರ ಕೆನೆನ ಸ್ಟೋರೇಜ್ ಮಾಡ್ಕೊಳ್ಬೇಕು, ಬೆಣ್ಣೆ ಯಾವ ಥರ ಮಾಡ್ಕೊಳ್ಬೇಕು, ತುಪ್ಪ ಯಾವ ಥರ ಅಂತ. ಹಳೆ ವ್ಯೂವರ್ಸ್ಗೆ ಹಾಕಿದರೆ ಖಂಡಿತ ಗೊತ್ತಿರುತ್ತೆ. ನೋಡಿ, ಈಗ ಕಾಯಕ್ಕಿಟ್ಟಿದ್ದೀನಿ. ತುಪ್ಪ ಕಾಯೋವಾಗ ನಾವು ಅದ್ರ ಮುಂದೆನೇ ನಿಂತಿರಬೇಕು. ನೋಡಿ, ಈ ಥರ ವಿಳೆದೆಲೆ ಹಾಕ್ಕೊಳ್ಬೇಕು. ನೆಕ್ಸ್ಟು ನಮ್ಮ ಅಜ್ಜಿ ಎಲ್ಲ ಈ ಥರನೇ ಮಾಡ್ತಿದ್ದೆ, ಅಪ್ಪ ಅವರಮ್ಮ. ನಾನು ಅದೇ ಥರನೇ ಮಾಡೋದು ತುಪ್ಪನ. ಫೈನಲಿ ನೋಡಿ, ಈಗ ಈ ಥರ ಕೆಂಬಣ್ಣ ಬರಬೇಕು ತುಪ್ಪ ಕಾಯೋವಾಗ. ಆವಾಗ ತುಪ್ಪ ನಿಮಗೆ ತುಂಬ ಭಾಳ ದಿವಸ ಸ್ಟೋರೇಜ್ ಮಾಡಿ ಇಟ್ಕೊಬೋದು. ನೋಡಿ, ನಾನು ಯಾವುದೇ ಥರ ಅರಿಶಿನ ಹಾಕ್ತಾರೆ, ನಾನು ಅರಿಶಿನ ಇಲ್ಲ ಏನೂ ಹಾಕಿಲ್ಲ. ಕಲರ್ ತುಂಬಾ ಚೆನ್ನಾಗಿ ಪರ್ಫೆಕ್ಟಾಗಿ ಬಂದಿದೆ. ಫೈನಲಿ ತುಪ್ಪ ಆಗಿದೆ. ಈಗ ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೀನಿ. ಈ ನೊರೆ ಎಲ್ಲನೂ ಕೂಡ ತುಪ್ಪನೇ. ಇದೆಲ್ಲ ಆರಿದ್ಮೇಲೆ, ಬಿಸಿ ಆರಿದ ಮೇಲೆ ನೀಟಾಗಿ ನೀವು ಸೋಸ್ಕೊಂಡು ಈ ಥರ ಸ್ಟೋರ್ ಮಾಡ್ಕೊಬೋದು. ನೋಡಿ, ತುಪ್ಪ ಒಂದು ಬಾಟಲ್ಗೆ ಬಂದಿದೆ, ಕ್ವಾಂಟಿಟಿ ಎಷ್ಟಾಗಿದೆ ಅಂತ. ಸ್ವಲ್ಪ ಇನ್ನೊಂದು ಬಟ್ಲಿಗೆ ಆಗ್ಬೋದು. ಬೆಣ್ಣೆ ಕ್ವಾಂಟಿಟಿ ನೋಡಿದ್ರಲ್ಲ, ಅಷ್ಟು ಬೆಣ್ಣೆಗೆ ಇಷ್ಟು ತುಪ್ಪ ಆಗಿದೆ. ಇವಾಗ ಬಿಸಿ ಆರಿದೆ. ನಾನು ಈ ತುಪ್ಪನ ಬೆಳಗ್ಗೆಗೆ ಬಳಸ್ಕೊಂಡು ಒಂದು ಸ್ವೀಟ್ ರೆಸಿಪಿ ಮಾಡ್ತೀನಿ. ಸೊ ನೋಡಿ, Very good morning. ಈಗ ಆಗಲೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಹಾಗೆಯೇ ನನ್ನ ವ್ಲಾಗ್ನ. ಇವತ್ತು ನಾನು ಮಾಡ್ತಿರುವಂಥ ರೆಸಿಪಿ ಬಂದು ಸ್ವೀಟು ಕಾಶಿ ಹಲ್ವಾ. ತುಂಬ ಜನಕ್ಕೆ ಗೊತ್ತಿರುತ್ತೆ, ಬೂದು ಗುಂಬಳಕಾಯಲ್ಲಿ ಮಾಡೋದು ಇದನ್ನು. ನಮ್ಮ ಮನೆಯಲ್ಲಿ ಎಕ್ಸ್ಪೆಷಲಿ ಎರಡು ತಿಂಗ್ಳಿಗೆ ಒನ್ಸ್ ಇದನ್ನ ಮಾಡೇ ಮಾಡ್ತೀನಿ. ಅದು ಯಾವಾಗ ಅಂದರೆ ತುಪ್ಪ ಕಾಯಿಸಿದ ತಕ್ಷಣ ಫ್ರೆಶ್ ತುಪ್ಪನ ಬಳಸಿ ಕಾಶಿ ಹಲ್ವಾ ಮಾಡಬೇಕು. ನಮ್ಮ ಯಜಮಾನ್ರ ರೂಲ್ಸ್ ಅದು. ಅದು ಹಾಗೇ ಬಂದ್ಬಿಟ್ಟಿತ್ತು. One of best my favourite sweet ಅಂದರೆ ಇದು. ನೋಡಿ, ಕಾಶಿ ಹಲ್ವಾನ ಯಾವ ಥರ ಮಾಡೋದಂತೆಲ್ಲನೂ ಕೂಡ ವಿಡಿಯೋಲ್ಲಿ ತೋರಿಸ್ತೀನಿ. ನನ್ನ ಇಷ್ಟ ಅವರ ಇಷ್ಟ ಆಗಿತ್ತು. ಸೊ ನೋಡಿ, ವೇಸ್ಟು ಮತ್ತು ಮೇಲೆ ಸಿಪ್ಪೆ, ಒಳಗಡೆ ಅದರಲ್ಲಿ ಬೀಜ ಎಲ್ಲ ತೆಗೆದ್ರೆ ಇಷ್ಟೇ ಆಗೋದು. ಅಷ್ಟು ಕುಂಬಳಕಾಯಿಗೆ ಇಷ್ಟು ತುರಿದಿದ್ದೀನಿ. ಸಣ್ಣ ತುರಿಯಲ್ಲೇ ತುರ್ಕೊಳ್ಬೇಕು, ದಪ್ಪ ತುರಿಯಲ್ಲಿ ತುರಿಬೇಡಿ, ನಿಮಗೆ ಬೇಯಕ್ಕೆ ಲೇಟ್ ಆಗಿಬಿಡುತ್ತೆ. ಬನ್ನಿ, ನಾನು ಯಾವ ಥರ ಮಾಡ್ತೀನಿ ಕಾಶಿ ಹಲ್ವಾನ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಮಾಡ್ತಾರೆ. ನನ್ನ ಸ್ಟೈಲು, ನಾನು ಮಾಡುವಂಥ ರೀತಿ ನನಗೇನೆ ಇಷ್ಟ, ತುಂಬಾ ಚೆನ್ನಾಗಿರುತ್ತೆ. ಕೆಲವರು ಕುಕ್ಕರಲ್ಲಿ ಹಾಕಿ ಬೇಯಿಸ್ಕೊಳ್ತಾರೆ. ಸೊ ನನಗೆ ಇಷ್ಟ ಆಗಲ್ಲ ಕ್ಯಾರೆಟ್ ಹಲ್ವಾ ಆಗಲಿ ಏನೇ ಆಗಲಿ ನಾನು ಈ ಥರನೇ ಮಾಡೋದು. ಬನ್ನಿ ನೋಡಿ, ನೆನ್ನೆ ಮಾಡಿರುವಂಥ ಫ್ರೆಶ್ ಮನೆಯಲ್ಲೇ ಮಾಡಿರುವಂಥ ತುಪ್ಪನ ಒಂದು ಪ್ಯಾನ್ ಇಟ್ಕೊಂಡು ನಿಮಗೆ ಎಷ್ಟು ಅವಶ್ಯಕತೆ ಇದೆ ಅಷ್ಟು, ಡಿಪೆಂಡಬಲ್ you, ನಿಮ್ಗೆ ಎಷ್ಟು ಬೇಕು ತುಪ್ಪನ ಅಷ್ಟು ಬಳಸ್ಕೊಳ್ಳಿ. ಇದಕ್ಕೆ ಲಿಮಿಟ್ ಇಲ್ಲ. ನನಗೆ ಎಷ್ಟು ಬೇಕು ನಾನು ಅಷ್ಟು ಹಾಕ್ಕೊಳ್ತಾ ಇದ್ದೀನಿ. ಒಂದು ಫೋರ್ ಫೈವ್ ಸ್ಪೂನ್ಸು ತುಪ್ಪನ ಹಾಕಿದ್ದೀನಿ. ಈಗ ಸ್ವಲ್ಪ ತುಪ್ಪ ಬಿಸಿ ಆಗಬೇಕು. ಒಂದೇ ಸತಿ ಮಾಡೋ ಯಾವ್ದು ಮಾಡಬೇಕೋ ಅದನ್ನೇ ಪಾತ್ರೆನ ಇಟ್ಕೊಂಬಿಡಿ. ಮತ್ತೆ ಮತ್ತೆ ನಾನು ಚೇಂಜ್ ಮಾಡೋದಿಲ್ಲ. ಅದೇ ಪಾತ್ರೆಯಲ್ಲೇ ಹಲ್ವ ಮಾಡೋ ಥರ ಇಟ್ಕೊಳ್ಳಿ. ಸೊ ನೋಡಿ, ನಾನಿಲ್ಲಿ ಬಾದಾಮಿ ಮತ್ತು ಗೋಡಂಬಿನ ಜಾಸ್ತಿ ಬಳಸಿದ್ದೀನಿ. ಯಾಕಂದರೆ ನಿಮ್ಗೆ ಏನು ಇಷ್ಟ ಡ್ರೈ ಫ್ರೂಟ್ಸ್ ಅದನ್ನು ಹಾಕ್ಕೊಳ್ಳಿ. ನನಗೆ ದ್ರಾಕ್ಷಿ ಅಷ್ಟಾಗಿ ಇಷ್ಟ ಆಗಲ್ಲ, ಸ್ವಲ್ಪ ಬಳಸಿ ದ್ರಾಕ್ಷಿನ. ಗೋಡಂಬಿ ಬಾದಾಮಿ ಜಾಸ್ತಿ ಇದ್ದರೆ ತಿನ್ನೋಕ್ಕೆ ಬಾಯಿ ಬಾಯಿಗೆ ಸಿಕ್ಕಿದಾಗ ಹಲ್ವ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ತುಪ್ಪ ಬಿಸಿ ಆದಮೇಲೆ ಈ ಡ್ರೈ ಫ್ರೂಟ್ಸ್ನ ಹಾಕ್ಕೊಂಡು ಕೆಂಬಣ್ಣ ಬರೋವರೆಗೂ ಫ್ರೈ ಮಾಡ್ಕೊಳ್ಳಿ. ನಿಮಗೆ ಗೊತ್ತಾಗುತ್ತಲ್ವ, ಮುಕ್ಕಾಲು ಭಾಗ ಅದು ಫ್ರೈ ಆದಮೇಲೆ ದ್ರಾಕ್ಷಿನ ಹಾಕ್ಕೊಳ್ಳಿ. ಸ್ಟಾರ್ಟಿಂಗೇ ನೀವು ದ್ರಾಕ್ಷಿನ ಹಾಕಿದ್ರೆ ತುಂಬ ಬ್ಲ್ಯಾಕ್ ಆಗಿಬಿಡುತ್ತೆ. ಈಗ ಒಂದು ಒಂದು ಇಡಿಯಷ್ಟು ನಾನು ದ್ರಾಕ್ಷಿನ ಹಾಕಿದ್ದೀನಿ. ಹೇಳಿದ್ನೆಲ್ಲ, ನಾನು ದ್ರಾಕ್ಷಿ ಜಾಸ್ತಿ ಬಳಸಿಲ್ಲ. ಆಪ್ಷನಲ್ಲು, ನಿಮ್ಗೆ ಏನೆಲ್ಲ ಬೇಕು ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡ್ಕೊಳ್ಳಿ ನಿಮ್ಮ ಇಷ್ಟಕ್ಕೆ ಅನುಗುಣವಾಗಿ. ಸೊ ಫೈನಲಿ ಇದು ಕೆಂಬಣ್ಣ ಬರುವವರೆಗೂ ಫ್ರೈ ಮಾಡ್ಕೊಳ್ಳಿ. ಇದು ಕೆಂಬಣ್ಣ ಬಂದಮೇಲೆ ಸಪ್ರೇಟಾಗಿ ತೆಗೆದಿಟ್ಕೊಳ್ಳಿ ಇದನ್ನು. ದ್ರಾಕ್ಷಿ, ಗೋಡಂಬಿ ಮತ್ತು ಬಾದಾಮಿನ ತುಪ್ಪ ಅದರಲ್ಲೇ ಉಳಿಸಿರಿ, ತುಪ್ಪನ ತೆಗಿಬೇಡಿ. ತುಪ್ಪ ಮತ್ತು ಡ್ರೈ ಫ್ರೂಟ್ಸ್ನ ಸಪ್ರೇಟ್ ಮಾಡಿ ಒಂದು ಬೌಲಿಗೆ ತೆಗೆದಿಟ್ಕೊಳ್ಳಿ. ಈಗ ಗ್ಯಾಸು ಕೂಡ ಲೋ ಫ್ಲೇಮಲ್ಲಿ ಇಟ್ಕೊಂಡಿರಿ. ಈಗ ಇದನ್ನೆಲ್ಲ ಸಪ್ರೇಟ್ ತೆಗ್ದಾದ್ಮೇಲೆ ಆಗಲೇ ತುರಿದು ಇಟ್ಕೊಂಡಿದ್ವಲ್ಲ ಕಾ ಏನದು ಬೂದುಗುಂಬಳಕಾಯಿ ತುರಿ ಇತ್ತಲ್ವ, ಅದನ್ನು ನೋಡಿ ನಿಮಗೆ ಆದಷ್ಟು ಎಷ್ಟು ನಿಮಗೆ ಆಗುತ್ತೋ ಅಷ್ಟು ನೀರನ್ನು ಹಿಂಡ್ಕೊಳ್ಳಿ. ಅದರಲ್ಲಿರುವಂಥ ನೀರೆಲ್ಲ ಹೋದರೆ ನಿಮಗೆ ಸ್ವಲ್ಪ ಈಸಿ ಆಗುತ್ತೆ ಕುಕ್ ಮಾಡ್ಕೊಳ್ಳೋಕ್ಕೆ, ಬೇಗನೆ ಬೇಯುತ್ತೆ. ಆ ನೀರು ನೀವು ಹಿಂಡಿದ್ದು ಕೂಡ ಬೇಕಿದ್ದರೆ ಕುಡಿಬೋದು, ಅದು ಏನು ನಿಮಗೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನೋಡಿ, ಈ ಥರ ನಿಮಗೆ ತುಪ್ಪ, ಬಿಸಿ ತುಪ್ಪಕ್ಕೆ ಈ ತುರಿದಿರುವಂಥ ಎಲ್ಲನೂ ತುರಿನ ಕೂಡ ಹಾಕ್ಕೊಳ್ಳಿ. ಕುಂಬಳಕಾಯಿ ತುರಿನ, ಬೂದುಗುಂಬಳಕಾಯಿ ತುರಿನ, ಮತ್ತು ಅದನ್ನು ಕಮೆಂಟ್ ಮಾಡ್ತೀರಾ ಕುಂಬಳಕಾಯಿ ಯಾವುದು ಅಂತ. ನೀಟಾಗಿ ಕೇಳಿಸ್ಕೊಳ್ಳಿ. ಬೂದುಗುಂಬಳಕಾಯಿ ತುರಿ ನೀಟಾಗಿ ಈ ಥರ ಹಿಂಡ್ಕೊಳ್ಳಿ. ನಿಮ್ಗೆ ಎಷ್ಟು ಆಗುತ್ತೋ ಅಷ್ಟು, ಇಲ್ಲಾಂದರೆ ಲೇಟ್ ಆಗುತ್ತೆ ಅಷ್ಟೇ, ಏನೂ ಆಗಲ್ಲ, ಲೇಟ್ ಆಗುತ್ತೆ. ಸ್ವಲ್ಪ ವಾಟ್ರ್ ಕಂಟೆಂಟ್ ಜಾಸ್ತಿ ಬಿಟ್ಕೊಳ್ತಾನೆ ಇರುತ್ತೆ ಬೇಯೋವಾಗ. ನೋಡಿ, ಎಲ್ಲ ಹಿಂಡಿ ಈ ಥರ ತುಪ್ಪದ ಜೊತೆಗೆ ಸೇರಿಸ್ಕೊಂಡು ಈಗ ಇದನ್ನು ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಎಲ್ಲೂ ಕೈ ಬಿಡದೆ, ಜಾಸ್ತಿ ಆ ಕಡೆ ಈ ಕಡೆ ಹೋದರೆ ತಳ ಕಚ್ಬಿಡುತ್ತೆ. ಅದ್ರ ಮುಂದೆನೇ ನಿಂತ್ಕೊಂಡು, ಗ್ಯಾಸ್ ಮುಂದೆ ನಿಂತ್ಕೊಂಡು ತುಂಬ ಪೇಷನ್ಸ್ ಇಟ್ಕೊಂಡು ತಾಳ್ಮೆಯಿಂದ ಕುಕ್ ಮಾಡಬೇಕು ಇದನ್ನು ಮಾಡುವಾಗ. ನೋಡಿ, ಈಗ ಅದು ಆಗ್ತಾ ಇದೆ, ಲೋ ಫ್ಲೇಮ್ ಇಟ್ಟಿದ್ದೀನಿ. ಇಲ್ಲಿ ನಾನು ಒಂದು ಸ್ವಲ್ಪ ಒಂದು ಗ್ಲಾಸಷ್ಟು ಹಾಲನ್ನು ತೊಗೊಂಡು ಮಿಲ್ಕ್ ಪೌಡರ್, ನೀವು ಯಾವ್ದು ಬೇಕೋ ಅದನ್ನು ಬಳಸ್ಕೊಳ್ಳಿ. ಮಿಲ್ಕ್ ಪೌಡರು ಮಿಲ್ಕ್ ಪೌಡರ್ನ ಒಂದು ಟೂ ಟೇಬಲ್ ಸ್ಪೂನ್ ಅಷ್ಟು ಹಾಕು. ಈಗ ಹಾಲಿಗೆ ಮಿಕ್ಸ್ ಮಾಡ್ಕೊಳ್ಳಿ. ಇದು ಹಾಕೋದ್ರಿಂದ ನಿಮಗೆ ಹಲ್ವ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಗಟ್ಟಿ ಹಾಲು ಹಾಕ್ದಂಗೆ ಇರುತ್ತಲ್ವ, ಹಂಗಾಗಿ ನಾನು ಇದೇ ಟೈಪಲ್ಲೇ ಮಾಡೋದು. ನೋಡಿ, ನನಗೆ ಇನ್ನೂ ಸ್ವಲ್ಪ ಬೇಕನ್ಸಿದ್ರೆ ನೀವು ಆ್ಯಡ್ ಮಾಡ್ಕೊಳ್ಳಿ. ಆಪ್ಷನಲ್, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಕ್ವಾಂಟಿಟಿಗೆ ನೋಡಿ ತಕ್ಕಂಗೆ ನೀವು ಬಳಸಬೇಕಾಗುತ್ತೆ. ನೋಡಿ, ನೀಟಾಗಿ ಈಗ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಇದನ್ನು. ಈಗ ಇದನ್ನ ಪಕ್ಕಕ್ಕಿಡಿ. ಈಗ ಭಟ್ರುಗಳು ಮದುವೆ ಮನೆಯಲ್ಲೆಲ್ಲ ಮಾಡಿದಾಗ ಅವರು ಮಿಲ್ಕ್ ಮೇಡನ್ನ ಯೂಸ್ ಮಾಡ್ತಾರೆ. ನನಗೆ ಮಿಲ್ಕ್ ಮೇಡೆಲ್ಲ ಹಾಕಿದ್ರೆ ಇಷ್ಟ ಆಗಲ್ಲ, ನ್ಯಾಚುರಲ್ಲಾಗೇ ಇರಬೇಕು. ಯಾವುದೇ ಫುಡ್ ಕಲರು ಕೂಡ ನಾನು ಹಾಕೋದಿಲ್ಲ. ಅದಾಗ ಅದು ಕೆಂಬಣ್ಣ ಬರೋವರೆಗೂ ಫ್ರೈ ಮಾಡ್ಕೊಳ್ಳಿ ಕುಂಬಳಕಾಯಿನ. ನೋಡಿ, ನಿಮಗೆ ಆಲ್ಮೋಸ್ಟ್ ಈಗ ಗೊತ್ತಾಗ್ತಾ ಇದೆ, ಕ್ವಾಂಟಿಟಿ ಕಮ್ಮಿ ಆಗ್ತಾ ಹೋಗುತ್ತೆ ಅದು. ಫೈನಲ್ ಆಗಿ ನೋಡಿ ನಿಮಗೆ ಆಶ್ಚರ್ಯ ಆಗುತ್ತೆ ಅಷ್ಟು ತುರಿಗೆ ಎಷ್ಟಾಯಿತು ಅಂತ. ಸೊ ಇದನ್ನು ಕೆಂಬಣ್ಣ ಬರೋವರೆಗೂ ಇದನ್ನು ನಾನು ಮಾಡಿದಾಗ ನನಗೆ ತಿನ್ನೋಕ್ಕಿಂತ ಒಬ್ಬರಿಗೆ ಕೊಟ್ಟು ತಿನ್ನಬೇಕು, ಏನೇ ಆಗಲಿ ನನಗೆ ಅದೇ ಇಷ್ಟನೇ. ಹಸ್ಬೆಂಡ್ ಇದ್ದಿದ್ದರೆ ಇದನ್ನು ಒಬ್ರಿಗೆ ಕೊಡೋ ಅಷ್ಟು ಮಿಕ್ಕಿಸ್ತಾನೇ ಇರಲಿಲ್ಲ. ಸೊ ನೋಡಿ ಈ
ಸೊ ನೋಡಿ ಈ ಸ್ಟೇಜಲ್ಲಿ ಅದು ಲೈಟಾಗಿ ಬೆಂದಿದೆ ಅಂತ ನಮಗೆ ಗೊತ್ತಾಗ್ಬಿಡುತ್ತೆ. ಈಗ ಮಿಲ್ಕ್ ಪೌಡರ್ ಹಾಕಿ ಹಾಲನ್ನು ಕಲಸಿಟ್ಕೊಂಡಿದ್ವಲ್ಲ, ಅದನ್ನು ಮಿಕ್ಸ್ ಮಾಡಿಕೊಂಡು ಅದ್ರ ಜೊತೆಗೆ ಇನ್ನೊಂದು ಸ್ವಲ್ಪ ಹಾಲು, ಒಂದು ಹಾಫ್ ಲೀಟರ್ ಗಟ್ಟಿ ಹಾಲನ್ನು ಸೇರಿಸ್ಕೊಳ್ಳಿ. ಅದ್ರ ಜೊತೆಗೆ ಮಿಲ್ಕ್ ಪೌಡರ್ ಮಿಕ್ಸ್ ಮಾಡಿರೋವಂಥದ್ದು. ಆಗ ನಿಮಗೆ ಒಂಥರ ಕೋವಾ ಹಾಕಿರೋ ಸ್ಟೇಜಿಗೆ ಬರುತ್ತೆ. ಈಗ ನೀಟಾಗಿ ಮಿಕ್ಸ್ ಮಾಡಿ ಲಿಡ್ನ ಕ್ಲೋಸ್ ಮಾಡಿ ಒಂದು ಫೈವ್ ಮಿನಿಟ್ಸ್ ಹಾಲಲ್ಲಿ ಸ್ವಲ್ಪ ಇದು ಚೆನ್ನಾಗಿ ಕುಕ್ಕಾದರೆ ನೋಡಿ ತಳ ಕಚ್ಚುತ್ತೆ. ಕೈ ಬಿಡದೆ ಗ್ಯಾಸ್ ಮುಂದೆನೇ ನಿಂತ್ಕೊಂಡು ಮಾಡಬೇಕು. ನೀವು ಆ ಕಡೆ ಈ ಕಡೆ ಹೋಗಿ ಲೋ ಫ್ಲೇಮ್ ಇಟ್ಟಿದ್ದೀನಿ ಅಂದರೆ ಅದು ತಳ ಕಚ್ಚಿಬಿಡುತ್ತೆ. ಸೊ ಫೈನಲಿ ನೋಡಿ ಇವಾಗ ಹಾಲೆಲ್ಲ ಡ್ರೈ ಆದಮೇಲೆ ಸಕ್ಕರೆ ಎಷ್ಟು ಪ್ರಮಾಣ ಬೇಕು ನೋಡ್ಕೊಳ್ಳಿ. ಶುಗರು ನನಗೆ ಅಳತೆ ಚೆನ್ನಾಗಿ ಗೊತ್ತು, ಚೆನ್ನಾಗಿ ಮಾಡಿ ಮಾಡಿ ಅಭ್ಯಾಸ ಟೂ ಮಂತ್ಸ್ ಒನ್ಸ್ ಮಾಡ್ತಾಯಿದ್ನಲ್ಲ, ಹಂಗಾಗಿ ಅಳತೆಗೆ ತಕ್ಕಂಗೆ ಶುಗರ್ನ ಹಾಕ್ಕೊಳ್ಳಿ. ತೀರಾ ಜಾಸ್ತಿ ಸ್ವೀಟ್ ಆಗಿಬಿಟ್ರೂ ತಿನ್ನೋಕ್ಕಾಗಲ್ಲ, ಕಡಿಮೆ ಆದರೂ ಚೆನ್ನಾಗೇ ಇರಲ್ಲ. ಇದಕ್ಕೆ ಸ್ವೀಟ್ ಪರ್ಫೆಕ್ಟಾಗಿರಬೇಕು. ಶುಗರ್ನ ಹಾಕಿ, ಶುಗರ್ ಹಾಕಿದ ತಕ್ಷಣ ಮತ್ತೆ ತೆಳ್ಳಗಾಗುತ್ತೆ, ಯಾವುದೇ ಥರ ಭಯ ಬೀಳಬೇಡಿ, ಮತ್ತೆ ಗಟ್ಟಿ ಆಗಿಬಿಡುತ್ತೆ ಅದು. ಶುಗರ್ ಎಲ್ಲ ಕರಗಿ ಇದನ್ನು ಈಗ ಲಿಡ್ ಕ್ಲೋಸ್ ಮಾಡಬೇಡಿ. ಲಿಡ್ನ ಕ್ಲೋಸ್ ಮಾಡಿದ್ರೆ ಒಂಥರ ಮತ್ತೆ ಅದು ಕಲರ್ ನಿಮಗೆ ಚೇಂಜ್ ಆಗಲ್ಲ. ಓಪನ್ ಕುಕ್ಕಲ್ಲೇ ನೋಡಿ ಈ ಥರ ಸಕ್ಕರೆ ಎಲ್ಲ ಅದು ಅಬ್ಸರ್ವ್ ಆಗಿ ಫುಲ್ ತಿಕ್ಕಾಗಿ ಗಟ್ಟಿ ಆಗಬೇಕು.
ಈಗ ಸಕ್ಕರೆ ಕರಗ್ತಾ ಕರಗ್ತಾ ಈ ಥರ ಮಾ ಮೆಲ್ಟ್ ಆದಮೇಲೆ, ಅದು ಅಬ್ಸರ್ವ್ ಆದಮೇಲೆ ಕಲರೇ ಚೇಂಜ್ ಆಗೋಕ್ಕೆ ಶುರು ಆಗುತ್ತೆ ನಿಮಗೆ. ಬೇಕಿದ್ದರೆ ಕೇಸರಿ ಇದ್ದರೆ ಕೇಸರಿ ದಳನ ಹಾಕ್ಕೊಳ್ಳಿ. ಕುಂ ಕುಂಕುಮ ಹೂವು కదా, ಕುಂಕುಮ ಹೂವು ನಮ್ಮ ಅಮ್ಮನ ಕೇಳಿ ಹೇಳ್ತಾ ಇದ್ದೀನಿ, ನನಗೆ ಒಂದೊಂದು ವರ್ಡ್ ಗೊತ್ತಾಗೋದಿಲ್ಲ.
ಕುಂಕುಮ ಹ್ಞೂ.
ಕುಂಕುಮ ಹೂವನ್ನ ಹಾಕ್ಕೊಳ್ಳಿ. ನಾನು ಯಾವುದೇ ಕಲರ್ ಹಾಕಿಲ್ಲ, ನ್ಯಾಚುರಲ್ ಕಲರ್ ಅಷ್ಟೇ. ಈಗ ಮಧ್ಯ ಮಧ್ಯ ತುಪ್ಪ ನಿಮಗೆ ಹಾಕ್ಕೊಂಡು ಆ್ಯಡ್ ಮಾಡ್ಕೊಳ್ತಾ ಇರಿ. ಆಪ್ಷನಲ್, ತುಪ್ಪಕ್ಕೆ ಏನು ಲಿಮಿಟ್ ಇಲ್ಲ. ಇದಕ್ಕೆ ಎಷ್ಟೇ ತುಪ್ಪ ಹಾಕಿದ್ರೂ ಅಬ್ಸರ್ವ್ ಮಾಡ್ಕೊಳ್ಬಿಡುತ್ತೆ. ಜಾಸ್ತಿ ಇದೆ ತುಪ್ಪ ಅಂತ ಗೊತ್ತಾಗಲ್ಲ. ತಿನ್ನೋವಾಗ ನಿಮಗೆ ಅದು ತುಪ್ಪದ ಘಮ ಆಗಲಿ, ಅದ್ರ ಕ್ವಾಂಟಿಟಿ ಅನಿಸುತ್ತೆ ಜಾಸ್ತಿ ಇದೆ ತುಪ್ಪ ಅಂತ. ಸೊ ನೋಡಿ, ಈ ಥರ ತುಪ್ಪ ಹಾಕ್ತಾ ಇದನ್ನು ಮತ್ತೆ ಫ್ರೈ ಮಾಡ್ಕೊಳ್ತಾನೇ ಇರಿ. ಮೀಡಿಯಮ್ ಲೋ ಫ್ಲೇಮ್ ಇಟ್ಕೊಳ್ಳಿ ಈ ಸ್ಟೇಜಲ್ಲಿ. ಮೀಡಿಯಮ್ ಸಣ್ಣ ಹುರಿ ಇಟ್ಕೊಂಡು ನೋಡಿ, ಫೈನಲಿ ಇದು ಈ ಥರ ತಳ ಕಚ್ಚದೆ ನೀಟಾಗಿ ಹಿಂಗೆ ತಿರುಗಿಸಿದ್ರೆ ಚೆನ್ನಾಗಿ ಬೆಂದು ಎಲ್ಲನೂ ಕೂಡ ತಿಕ್ಕಾಗಿ ಆದಮೇಲೆ ಇನ್ನೊಂದು ಟೂ ತ್ರೀ ಟೇಬಲ್ ಸ್ಪೂನ್ ತುಪ್ಪ. ನನಗೆ ತುಪ್ಪ ನೋಡಿ, ಅದಕ್ಕೆ ನಾನು ತುಪ್ಪ ಕಾಯಿಸಿದಾಗ ಈ ಸ್ವೀಟ್ನ ಮಾಡೋದು ಏನಕ್ಕಂದರೆ ಇದೇ ಕಾರಣವೇ. ತುಂಬ ತೃಪ್ತಿಯಿಂದ ಮನಸಾರೆ ಧಾರಾಳವಾಗಿ ತುಪ್ಪನ ಬಳಸಿದ್ರೇ ಈ ಸ್ವೀಟ್ ತಿನ್ನೋಕ್ಕೆ ಟೇಸ್ಟು. ನೋಡಿ ಬನ್ನಿ, ಈಗ ತುಪ್ಪ ಹಾಕ್ತಾ ಹಾಕ್ತಾ ಕೈ ತಿರುಗಿಸ್ತಾನೆ ಇದ್ದೀನಿ. ಈಗ ಫೈನಲಿ ಸಾಕು, ಇದು ಆಗಿದೆ. ನಿಮಗೆ ಗೊತ್ತಾಗ್ಬಿಡುತ್ತೆ, ಒನ್ಸ್ ಮಾಡಿ ಗೊತ್ತಾಗುತ್ತೆ, ಅದು ಅನುಭವನೇ ಮಾಡಿ ಅನುಭವ ತೊಗೊಂಡ್ರೇ ಯಾವ ಥರ ಅಂತ ಗೊತ್ತಾಗೋದು. ಈಗ ಈ ಏಲಕ್ಕಿ ಪುಡಿನ ನಿಮಗೆ ಆಪ್ಷನಲ್ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನು ಏಲಕ್ಕಿ ಪುಡಿ ಜಾಸ್ತಿ ಹಾಕಲ್ಲ, ನಮ್ಗೆ ತುಂಬ ಏಲಕ್ಕಿ ಸ್ಮೆಲ್ ಇದ್ದರೆ ತಿನ್ನೋಕೆ ಇಷ್ಟ ಆಗಲ್ಲ. ಹಾಗಾಗಿ ಟೂ ಟೇಬಲ್ ಸ್ಪೂನಷ್ಟು ಏಲಕ್ಕಿ ಪುಡಿ ಹಾಕಿ, ಆಗಲೇ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಡ್ರೈ ಫ್ರೂಟ್ಸ್, ಅದನ್ನೆಲ್ಲ ಹಾಕಿ ಮತ್ತೊಂದು ಸತಿ ತುಪ್ಪ ನೋಡಿ, ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಟಾಪ್ ಮಾಡ್ಕೊಳ್ಳಿ. ತುಪ್ಪ ಒಂದು ಟೂ ಟೇಬಲ್ ಸ್ಪೂನೆಲ್ಲ ಹಾಕಿ ನೀಟಾಗಿ ಈಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಡ್ರೈ ಫ್ರೂಟ್ಸ್ ಹಾಕಿದ್ಮೇಲೆ ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಯಾರಿಗೆಲ್ಲ ಇಷ್ಟ ಆಯಿತು ಕಮೆಂಟ್ ಮಾಡಿ. ನೀಟಾಗಿ ಮಾಡಿಕೊಂಡು ಟೇಸ್ಟ್ ಮಾಡಿ ಮಕ್ಕಳಿಗೆ ಮಾಡಿಕೊಡಿ, ಒಳ್ಳೆಯದು. ಶುಗರ್ ಆ ಥರ ಇರೋರು ಬೆಲ್ಲನ ಯೂಸ್ ಮಾಡಿ, ಆರ್ಗ್ಯಾನಿಕ್ ಬೆಲ್ಲನೂ ಕೂಡ ಯೂಸ್ ಮಾಡಿ ಮಾಡಿಕೊಂಡ್ರೆ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ಬಟ್ ನನಗೆ ಬೆಲ್ಲಕ್ಕಿಂತ ಶುಗರ್ ಹಾಕಿ ಮಾಡೋದೇ ಇದು ಇಷ್ಟ. ಶುಗರ್ ಇರುವಂಥವರು, ಡಯಾಬಿಟಿಸ್ ಇರುವವರು ಸ್ವಲ್ಪ ಆರ್ಗ್ಯಾನಿಕ್ ಬೆಲ್ಲನ ಬಳಸಿ ಮಾಡಿಕೊಂಡ್ರೆ ಕೂಡ ಕಲರು ಇನ್ನೂ ಡಾರ್ಕಾಗಿ ಬರುತ್ತೆ. ಟ್ರೈ ಮಾಡಿದ್ದೆ ಒನ್ಸು, ಬಟ್ ಟೇಸ್ಟ್ ವೈಸ್ ನನಗೆ ಸಕ್ಕರೆದೇ ಇಷ್ಟ. ಫೈನಲಿ ಡ್ರೈ ಫ್ರೂಟ್ಸ್ ಎಲ್ಲನೂ ಹಾಕಿ ನೀಟಾಗಿ ಒಂದು ಸತಿ ಎಲ್ಲ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡಿಕೊಂಡು.
ಸೊ ಫೈನಲಿ ನೋಡಿ ಆಯಿತು. ಈಗ ಗ್ಯಾಸ್ ಲಿಡ್ ಕೂಡ ಆಫ್ ಮಾಡ್ಕೊಳ್ಳಿ, ಸರ್ವಿಂಗ್ ಬೌಲ್ಗೆ ಸರ್ವ್ ಮಾಡ್ಕೊಳ್ಳಿ. ಇದನ್ನು ಮಾಡಿದ ತಕ್ಷಣ ನಾನು ಯಾರಿಗೆ ಕೊಡ್ತೀನಿ ಅಂತ ನಿಮಗೂ ಗೊತ್ತು, ನನಗೂ ಗೊತ್ತು, ನನ್ನ ಹಸ್ಬೆಂಡ್ಗೇನೆ. ತಿಂತಾರೋ ಇಲ್ವೋ ಗೊತ್ತಿಲ್ಲ, ತಿಂತಾರೆ ಅಂತ ನನಗೆ ನಂಬಿಕೆ. One of my best favourite sweet ಇದು. ಅವ್ರಿಗೆ ರುಚಿ ತೋರಿಸ್ದಾಗಿಂದ ಈ ಹದಿನೈದು ವರ್ಷ ಅವ್ರಿಗೂ ಕೂಡ ಫೇವ್ರೇಟು. ಮಾಡ್ತಿದ್ದಿದ್ದೆ ಅವರಿಗೋಸ್ಕರ. ನಾನು ಮಾಡೋವಾಗೂ ಕೂಡ ಎಲ್ಲೂ ಕೂಡ ಇದನ್ನು ಟೇಸ್ಟ್ ನೋಡಿ ಇಲ್ಲ. ಕೆಲವೊಂದು ಪದಾರ್ಥಗಳನ್ನ ಸ್ಕಿಪ್ ಮಾಡಿಬಿಟ್ಟಿದ್ದೀನಿ ಲೈಫಲ್ಲಿ ತಿನ್ನಬಾರ್ದು, ಯಾಕಂದರೆ ಅವ್ರು ತಿಂತಾರೆ, ತಿನ್ನಲ್ಲ ಅಲ್ವಾ, ನಾನು ತಿನ್ನಬಾರ್ದು ಅನ್ನೋ ಮೈಂಡ್ಸೆಟ್ಟು. ಏನೇ ಆಗಲಿ ಒಬ್ರಿಗೆ ಕೊಟ್ಟು ತಿನ್ನಿ, ನಾವು ಕೊಟ್ಟಿದ್ದೇ ಲೈಫಲ್ಲಿ ನಮಗೆ ಉಳಿಯೋದು. ಈ ಭೂಮಿ ಮೇಲೆ ಯಾವುದು ಯಾರೂ ಶಾಶ್ವತ ಅಲ್ಲ. ಕೊಟ್ಟು ತಿಂದರೆ ಕೆಲ್ ಬೇರೆಯವ್ರು ತಿಂತಾರಲ್ವ, ಅದರಲ್ಲೇ ನಮಗೆ ಖುಷಿ. ಹೋಪ್ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತಾ ಇವತ್ತಿನ ಡೇ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you, bye.